ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಅದೇನೆಂದ್ರೆ ನಾನಿವತ್ತು ನಿಮಗೆ ಗೆಣಸಿನ ಹೋಳಿಗೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈವರೆಗೂ ಯಾರಿಗೆ ಕರೆಕ್ಟಾಗಿ ಗೆಣಸಿನಕಾಯಿ ಹೋಳಿಗೆ ಮಾಡೋಕ್ಕೆ ಬರಲ್ಲವೋ ಈ ರೀತಿ ಮಾಡಿಕೊಂಡ್ರೆ ನೀವು ಹೋಳಿಗೆ ಬರದಿರೋರು ಕೂಡ ಪರ್ಫೆಕ್ಟಾಗಿ ಗೆಣಸಿನ ಹೋಳಿಗೆಯನ್ನು ಮಾಡ್ಬೋದು. ತುಂಬಾ ಈಸಿ ರೀತಿಯಲ್ಲಿ ತುಂಬ ಟೇಸ್ಟಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಒಮ್ಮೆ ಆದ್ರೂ ಈ ರೀತಿ ನೀವು ಮಾಡಿ ನೋಡಿರಿ. ಈಗ ಫಸ್ಟ್ ನಾನು ಹಿಟ್ಟು ನಾದ್ಕೊಳ್ಳೋಕ್ಕೆ ಒಂದು ಬಟ್ಲಾಗಷ್ಟು ನಾನಿಲ್ಲಿ ಗೋ ಸೋಸಿಟ್ಕೊಂಡಿರುವ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಯಾವುದೇ ಹಿಟ್ಟನ್ನಾದರೂ ತೊಗೋಬೋದು. ಆದರೆ ಹೋಳಿಗೆ ಮಾಡೋ ಮುಂದೆ ಯಾವಾಗಲೂ ಹಿಟ್ಟು ಜಾಸ್ತಿ ಜಿಗಿ ಇರಬೇಕ್ರಿ. ಹಿಟ್ಟು ಜಿಗಿ ಇಲ್ಲಾಂದ್ರೆ ನೀವು ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟನ್ನಾದರೂ ತೊಗೋಬೋದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ತುಪ್ಪನೂ ಹಾಕ್ಬೋದು. ಇದನ್ನೀಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡಿ, ಇದನ್ನು ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಳ್ಳೋಣ್ರಿ. ಇದಕ್ಕೆ ಕಡಲೆಬೇಳೆ ಹೋಳಿಗೆ ಥರ ತುಂಬಾ ಹಿಟ್ಟು ಮೆದು ಬೇಕಾಗಲ್ರಿ. ಇದನ್ನು ನಾವು ತುಂಬ ಗಟ್ಟಿನೂ ಅಲ್ಲ, ತುಂಬ ಸಾಫ್ಟ್ ಅಲ್ಲ, ಆ ರೀತಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕ್ರಿ. ನೋಡಿ, ಇಲ್ಲಿ ಹಿಟ್ಟು ಕಲಸಿ ತೋರಿಸ್ತಾ ಇದ್ದೀನಿ. ಇಷ್ಟ ಮಾಡೀನಿ, ತುಂಬ ಗಟ್ಟಿನೂ ಇಲ್ಲ ಏನೂ ಇಲ್ಲ. ಕಡಲೆಬೇಳೆ ಹೋಳಿಗೆಗಾದರೆ ತುಂಬ ತೆಳು ಬೇಕಾಗ್ತದೆ, ಅಂದರೆ ಮೆತ್ತ ತುಂಬಾ ಮೆತ್ತಗೆ ಬೇಕಾಗ್ತದೆ ಹಿಟ್ಟು. ಇದನ್ನು ನೋಡಿ, ನಾನು ಇದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಚ್ತೀನಿ. ಎಣ್ಣೆಯನ್ನು ಹಚ್ಚಿ ಹಚ್ಚಿ ಈ ಎಣ್ಣೆ ಹಚ್ಚೋದ್ರಿಂದ ಹಿಟ್ಟು ಚೆನ್ನಾಗಿ ನೆನೆದು ಮೆತ್ತಗಾಗ್ತದೆ ರೀ. ಇದನ್ನು ನಾನು ಮುಚ್ಚಿ ಒಂದು ಹತ್ತು ನಿಮಿಷ ನಾನು ಏನು ಮಾಡ್ತಾಯಿದ್ದೀನಿ, ತೆಗೆದಿಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಮೂರು ಗೆಣಸನ್ನು ತೊಗೊಂಡಿದ್ದೀನಿ. ಇದನ್ನು ಮಧ್ಯದಲ್ಲಿ ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡು ಸ್ಟೀಮ್ ಮೇಲೇ ಕುದಿಸ್ಕೊಂಡಿದ್ದೀನಿ. ಹೋಳಿಗೆ ಮಾಡುವಾಗ ನೀರಲ್ಲಿ ಇದನ್ನು ಕುದಿಸ್ಬಾರ್ದು ರೀ. ನೀರು ಹಿಡಿದ್ರೆ ತುಂಬ ಬೆಲ್ಲ ಹಿಡಿಯೋದಿಲ್ಲ, ಹೋಳಿಗೆ ಪರ್ಫೆಕ್ಟಾಗಿ ಬರಲ್ರಿ. ಅದಕ್ಕೆ ನೀವು ಯಾವುದೇ ರೀತಿ ಇದನ್ನು ಸ್ಟೀಮ್ ಮೇಲೇ ಕುದಿಸ್ಕೋರಿ. ಇಲ್ಲಿ ನಾನು ಇದರ ಮೇಲೇ ಸಿಪ್ಪೆಯನ್ನು ಈಗ ತಕ್ಕೊಳ್ಳೋಣ್ರಿ. ನೋಡಿ, ನೀವು ಈ ರೀತಿ ಕೈಲೇನೂ ಬೇಗನೆ ತೆಗಿಬೋದು, ಇಲ್ಲ ಪೀಲರ್ಲೇನೂ ತೆಗಿಬೋದು. ನೀವು ಯಾವ ರೀತಿ ಬೇಕಾದ್ರೂ ತಕ್ಕೋಬೋದು. ಅಥವಾ ನಾನಿಲ್ಲಿ ಬಿಳಿ ಗೆಣಸಿಂದ ಮಾಡ್ತಾಯಿದ್ದೀನಿ, ನೀವು ಕೆಂಪು ಗೆಣಸು ಯಾವ ಗೆಣಸು ಇರ್ತದಲ್ಲಿ ಆ ಗೆಣಸಿನಿಂದನೂ ಇದನ್ನು ಮಾಡ್ಬೋದು. ನೋಡಿ, ಇಲ್ಲಿ ನಾನೀಗ ನೀಟಾಗಿ ಇದನ್ನು ಸಿಪ್ಪೆಯನ್ನು ತಕ್ಕೊಂಡಿದ್ದೀನಿ ರೀ. ಈಗ ನಾನು ಏನು ಮಾಡ್ತಾಯಿದ್ದೀನಿ, ಇದನ್ನು ಹೆರ್ಚೋ ಸಲುವಾಗಿ ಇದನ್ನು ತೊಗೊಂಡಿದ್ದೀನಿ ನಾನು. ಇದನ್ನು ನೋಡಿ ನೀವು ಸ್ಮ್ಯಾಶನ್ನು ಮಾಡ್ಬೋದು, ಆದರೆ ಸ್ಮ್ಯಾಶ್ ಮಾಡೋದ್ರಿಂದ ಒಳಗೆ ಒಂದೊಂದು ದಪ್ಪ ದಪ್ಪಾಗಿ ಕಣ್ಣೆ ಬೇ ಉಳ್ಕೊಂಡ್ರೆ ಹೋಳಿಗೆ ಏನಾಗ್ತದೆ ಒಡಿತದೆ. ಅದಕ್ಕೆ ನೀವು ಅರ್ಧಷ್ಟು ಇದನ್ನು ತುರಿದ್ಬಿಟ್ಟು ತೊಗೊಳೋದನ್ನೇ ತುಂಬ ಚೆನ್ನಾಗಿರ್ತದೆ ರೀ. ಅಂದರೆ ಒಂದೇ ರೀತಿಯಾಗಿರ್ತದೆ, ಯಾವುದೇ ಒಳಗೆ ಕಣ್ಣಿಗಳು ಉಳಿದಿರಲ್ಲ. ನೋಡಿ ಈಗ ನಾನು ಎಲ್ಲವನ್ನು ತುರಿದ್ಬಿಟ್ಟು ತೊಗೊಂಡಿದ್ದೇನೆ ರೀ. ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಒಂದೂ ಗಂಟು ಉಳಿದಿರಲ್ಲ. ತುರಿದ್ಬಿಟ್ಟು ಸ್ಮ್ಯಾಶರ್ಕಿಂತ ಸ್ಮ್ಯಾಶ್ ಮಾಡೋಕ್ಕಿಂತ ತುರಿದ್ಬಿಟ್ಟು ತೊಗೊಳೋದನ್ನೇ ಚೆನ್ನಾಗಿರ್ತದೆ ರೀ. ಈಗ ಇದನ್ನು ಹೂರಣವನ್ನು ಹೆಂಗೆ ರೆಡಿ ಮಾಡ್ಕೊಳ್ಳೋದು ಅಂಥೇಳಿ ನಾನು ನಿಮ್ಗೆ ತೋರಿಸ್ತಿದ್ದೀನಿ ರೀ. ಈಗ ಒಂದು ಕಡಾಯಿಯನ್ನು ಕಾಯ್ಲಕ್ಕೆ ಇಟ್ಟಿದ್ದೀನಿ. ನಾನಿಲ್ಲಿ ಎರಡು ಒಂದು ಮೂರು ಗೆಣಸಿನಕಾಯಿಗೆ ಎರಡು ಬಟ್ಲಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಇದು ಕರೆಕ್ಟ್ ಆದ್ರಿ. ಜಜ್ಜಿ ಪುಡಿ ಮಾಡಿ ಇಟ್ಕೊಂಡಿರುವ ನೀವು ಇನ್ನೊಂದು ಸ್ವಲ್ಪ ಲೈಟ್ ಸ್ವೀಟ್ ತಿಂದ್ರೆ ಕಡಿಮೆ ತೊಗೋಬೋದು, ಇಲ್ಲ ನಮ್ಗೆ ಇನ್ನೊಂದು ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂದರೆ ಇನ್ನೊಂದು ಸ್ವಲ್ಪ ಬೆಲ್ಲನೂ ತೊಗೋಬೋದು. ಇಲ್ಲೊಂದು ಮೂರು ಸ್ಪೂನ್ ಆಗಷ್ಟು ನಾನು ತುಪ್ಪವನ್ನು ಹಾಕ್ತಾಯಿದ್ದೀನಿ. ನೀವು ಈ ರೀತಿ ಮಾಡಿಕೊಂಡ್ರೆ ಎಷ್ಟು ಬೇಕಾದಷ್ಟು ಅಂದರೆ ಬೆಲ್ಲ ಇದನ್ನು ಜಾಸ್ತಿ ಹಿಡಿಸಿ ಸ್ವೀಟನ್ನು ಮಾಡ್ಕೋಬೋದು. ನೋಡಿ ಇದನ್ನು ಈಗ ಏನು ಮಾಡೋಣ್ರಿ, ತುಪ್ಪದಾಗನೇ ಕರಗಿಸೋಣ್ರಿ. ಬೆಲ್ಲ ಬರೀ ಕರಗಬೇಕಷ್ಟೇ ರೀ. ಹೈ ಫ್ಲೇಮಲ್ಲಿ ಇಟ್ಟನೆ ನಾನೇನು ಮಾಡ್ತಾಯಿದ್ದೀನಿ, ಇದನ್ನು ತಿರುಗ್ತಾ ಇದ್ದೀನಿ. ನೋಡಿ ಈಗ ಬೆಲ್ಲ ಕರಗತ್ರಿ. ನೋಡಿ ಯಾವುದೇ ರೀತಿ ಕಣ್ಣೆ ಉಳಿದಿಲ್ಲ, ಏನೂ ಇಲ್ಲ. ಇಷ್ಟು ಕರಗಿದ್ರೆ ಸಾಕ್ರಿ. ಈಗ ತುರಿದು ಇಟ್ಕೊಂಡಿರುವಂಥ ಗೆಣಸನ್ನು ಹಾಕೊಳ್ಳೋಣ್ರಿ. ಇದನ್ನ ಈಗ ಇದ್ರೊಳಗೆ ಮಿಕ್ಸ್ ಮಾಡೋಣ್ರಿ. ಮಿಕ್ಸ್ ಮಾಡಿ ಚೆನ್ನಾಗಿ ಹುರಿಬೇಕ್ರಿ ಇದ್ರೊಳಗೆ. ನೋಡಿ ಫಸ್ಟ್ ಇಷ್ಟು ತುಂಬಾ ತೆಳು ತೆಳು ಅನ್ನಿಸ್ತಿರ್ತದ್ರಿ ಇದು. ಹೈ ಫ್ಲೇಮಲ್ಲಿ ಇಟ್ಟನೆ ಕಂಟಿನ್ಯೂಸ್ ಆಗಿ ನೀವು ಕೈ ಆಡಿಸ್ಕೋತ ಹುರಿಬೇಕ್ರಿ. ಹುರಿದಂಗೆ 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 ಏನಾಗ್ತೈತಿ ಅಂದ್ರೆ ಅದ್ರ ನೀರಿನ ಅಂಶ ಏನೋ ಒಂಥರ ಕಡಿಮೆ ಆದಂಗಾಗಿ ಗಟ್ಟಿ ಆಕ್ಕೋತ ಹೋಗ್ತೈತ್ರಿ. ನೋಡಿ ಈಗ ಮೊದಲಿನಕಿಂತ ಎಷ್ಟು ಗಟ್ಟಿ ಆಗ್ಯದ ರೀ. ನಾನು ಇದನ್ನೊಂದು ಏಳರಿಂದ ಎಂಟು ನಿಮಿಷನೇ ಹೈ ಫ್ಲೇಮಲ್ಲಿ ಇಟ್ಟನೆ ಹುರಿದೇನಿ ರೀ. ನೋಡಿ ಹುರಿದಂಗೆ ಹುರಿದಂಗೆ ಫುಲ್ ಜಿಗಟನು ಜಾಸ್ತಿನೇ ಬರ್ತದೆ ಮತ್ತು ತುಂಬಾ ಗಟ್ಟಿ ಆಗ್ತೈತಿ. ನೋಡಿ ಪರ್ಫೆಕ್ಟಾಗಿ ಗಟ್ಟಿಯಾಗಿದೆ. ಆರಿದ್ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ತಿರ್ತದೆ ರೀ. ಈಗ ಎಷ್ಟು ಪರ್ಫೆಕ್ಟಾಗಿ ಹುರಿದದ್ರಿ. ಇದಕ್ಕೊಂದು ಸ್ವಲ್ಪ ಫ್ಲೇವರ್ಗಾಗಿ ನಾನು ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ಏಲಕ್ಕಿ ಪುಡಿ, ಒಂದು ಸ್ವಲ್ಪ ಶುಂಠಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದು ಟೇಸ್ಟ್ ಚೆನ್ನಾಗಿ ಕೊಡ್ತದೆ. ನಿಮಗೆ ಇಷ್ಟ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ನೀವು ಇದನ್ನು ಬಿಡ್ಬೋದು. ಬರೀ ಏಲಕ್ಕಿ ಪುಡಿಯನ್ನು ಅಷ್ಟೇ ಹಾಕೋಬೋದು. ಇದನ್ನು ಈಗ ಮಿಕ್ಸ್ ಮಾಡ್ಕೊಂಡೇನಿ ರೀ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೇನಿ ರೀ. ಇಲ್ಲಿ ನೀವು ಇನ್ನೊಂದು ಸ್ವಲ್ಪ ಬೇಕಂದ್ರೆ ಒಂದು ಸ್ಪೂನ್ ಅಗಡ ತುಪ್ಪನೂ ಹಾಕ್ಬೋದು. ಈಗ ಇದು ಒಂದು ಸ್ವಲ್ಪ ಹೊತ್ತು ಆರಲಿ ರೀ. ಆರಿದ್ಮೇಲೆ ಇನ್ನೂ ಗಟ್ಟಿಯಾಗಿ ಪರ್ಫೆಕ್ಟು ಹೂರಣ ರೆಡಿ ಆಗ್ತೈತೆ ರೀ. ನಾನೀಗ ಹಿಟ್ಟನ್ನು ನೋಡ್ತಾ ಇದ್ದೀನಿ.
ನೋಡಿ, ಹತ್ತು ನಿಮಿಷ ಆದಮೇಲೆ ಹಿಟ್ಟನ್ನು ಕೂಡ ತುಂಬಾ ಚೆನ್ನಾಗಿ ನೆನೆದು ರೆಡಿ ಆಗ್ಯದ್ರಿ. ಈಗ ಇದನ್ನು ಒಂದು ಸ್ವಲ್ಪ ಹೋಳಿಗೆಗೆ ಯಾವಾಗಲೂ ಮೆತ್ತಗೆ ಈ ರೀತಿ ಹಿಟ್ಟು ನೆನಿಬೇಕ್ರಿ ಚೆನ್ನಾಗಿ, ಅಂದ್ರೆ ಹೋಳಿಗೆ ಚೆನ್ನಾಗಿ ಬರ್ತಾವ್ರಿ. ಆದ್ರೆ ಫಸ್ಟ್ ಅಂದ್ರೆ ಹೋಳಿಗೆ ಹಿಟ್ಟು ಮಾಡಕ್ಕೆ ಬೇಕಾದ್ರೆ ಯಾವಾಗಲೂ ಹಿಟ್ಟು ಜಿಗಿ ಇರ್ಬೇಕ್ರಿ. ಇನ್ನೊಂದು ಸ್ವಲ್ಪ ನಾನು ಈ ಹೋಳಿಗೆ ತಗಡನ್ನು ತೊಗೊಂಡಿದ್ದೀನಿ, ಅದ್ರ ಮೇಲೆ ಇನ್ನೊಂದು ಚೂರು ನಾದ್ಕೋತೇನೆ ರೀ. ನೋಡಿ, ಇಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು. ನೋಡಿ, ಇಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಈ ಚಪಾತಿ ತಗಡಿಗೆ ಎಣ್ಣೆಯನ್ನು ಹಚ್ಚಿ ಒಂಚೂರು ಫಸ್ಟ್ ಲಟ್ಸ್ಕೋತೀನಿ ರೀ. ನೋಡಿ, ಒಂದು ಸಣ್ಣ ಪುರಿಯಷ್ಟು ಫಸ್ಟ್ ನಾನು ಇದನ್ನು ಲಟ್ಸ್ಕೋತೀನಿ ರೀ. ನೋಡಿ, ಈಗ ಹಿಟ್ಟು ಲಟ್ಟಿಸ್ಮೇಲೆ ಈಗ ನೋಡಿ, ಇದು ಆರಿ ಹೂರ್ಣ ರೆಡಿ ಆಗಿದೆ. ಆರಿದ್ಮೇಲೆ ಮತ್ತೆ ಗಟ್ಟಿಯಾಗಿ ಆ ಹೋಳಿಗೆ ಹಿಟ್ಟು ಮತ್ತು ಇದಕ್ಕೆ ಎರಡಕ್ಕೂ ಕರೆಕ್ಟಾಗಿ ಮ್ಯಾಚ್ ಅದ್ರಿ ಇದು. ಈಗ ನೋಡಿ, ನೀವು ಹಿಟ್ಟನ್ನು ನೋಡಿ ಒಳಗಿಂದು ಎಷ್ಟು ಬೇಕೋ ಅಷ್ಟು ಹೂರಣವನ್ನು ತೊಗೊಂಡು ಹಾಕೋಬೋದು. ನೋಡಿ, ಹಿಂಗೆ ದಂಡಿ ದಂಡಿಯಾಗಿಯೇ ಇದನ್ನು ಮಡ್ಚ್ಕೋತ ಬರೋಣ್ರಿ. ನೋಡಿ, ಇದನ್ನು ಎಕ್ಸ್ಟ್ರಾ ಇರೋ ಹಿಟ್ಟನ್ನು ನೀವು ಬೇಕಂದ್ರೆ ತೆಗೀರಿ, ಇಲ್ಲಾಂದ್ರೆ ಅಲ್ಲೇ ಈ ರೀತಿ ಮಾಡಿ ಮಡಚಿಬಿಡ್ರಿ. ನೋಡಿ, ಈಗ ಇದನ್ನು ಕೈರಿಂದ ಈ ರೀತಿ ಪ್ರೆಸ್ ಮಾಡಿರಿ ಅಂದ್ರೆ ಒಳಗಡೆ ಇರೋ ಹೂರಣ ಎಲ್ಲ ಕಡೆ ಕರೆಕ್ಟಾಗಿ ಸ್ಪ್ರೆಡ್ ಆಗ್ತಾಯಿದೆ. ನೋಡಿ, ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸಿ ತೋರಿಸ್ತಾ ಇದ್ದೀನಿ ನೀವು. ಇದಕ್ಕೇನು ಹೋಳಿಗೆಗೆ ತುಂಬ ಭಾರ ಹಾಕಿ ಲಟ್ಸೋದಿರಲ್ರಿ, ಸ್ವಲ್ಪ ಸ್ವಲ್ಪ ದಂಡಿ ದಂಡಿಯಾಗಿ ನೀವು ನೀಟಾಗಿ ಲಟ್ಸ್ಕೊತ ಬರ್ರಿ. ಎಷ್ಟು ಬೇಕಾದಷ್ಟು ತೆಳುವೂ ಮಾಡ್ಬೋದು ಇದನ್ನು ಹೋಳಿಗೆನ. ತುಂಬ ಏನು ದಪ್ಪ ದಪ್ಪ ಆಗಲ್ರಿ. ನೋಡಿರಿ, ನಾನು ಎಷ್ಟು ತೆಳುವೇ ಲಟ್ಟಿಸಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿ, ಈಗ ಇದನ್ನು ಬೇಯಿಸೋಣ್ರಿ. ತೆವೆನೂ ನಾನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ತೆವೆನೂ ಕಾಯ್ದದ್ರಿ. ಹೂರಣ ಹೋಳಿಗೆ ಅಥವಾ ಕಡಲೆಬೇಳೆ ಹೋಳಿಗೆಗಿಂತನೂ ಇದು ಗೆಣಸಿನ ಹೋಳಿಗೆ ಅಂತೂ ತಿನ್ನೋಕೆ ತುಂಬಾ ಸಾಫ್ಟು ಮತ್ತು ಟೇಸ್ಟು ತುಂಬಾ ಚೆನ್ನಾಗಿರ್ತದೆ. ನೋಡಿ, ಇದನ್ನು ತಿರುವನ್ರಿ. ನಾನಿಲ್ಲಿ ಮ್ಯಾಲೆ ಇಲ್ಲಿ ಮತ್ತೆ ಯಾವುದೇ ರೀತಿ ಎಣ್ಣೆನ ಎಕ್ಸ್ಟ್ರಾ ಏನೂ ಹಚ್ಚಿ ಬೇಯಿಸ್ತಾ ಇಲ್ಲ. ಅಲ್ಲಿ ಏನು ಒಂದು ಸ್ವಲ್ಪ ತಗಡಿಗೆ ಹಚ್ಚಿ ಲಟ್ಸಿನಲ್ರಿ, ಅಷ್ಟನ್ನೇ ಮಾತ್ರ ಹಾಕಿದ್ದೀನಿ. ನೋಡಿರಿ, ಈಗ ಇದು ಪರ್ಫೆಕ್ಟ್ ಕರೆಕ್ಟಾಗಿ ಬೇಯ್ದದ್ರಿ. ಈಗ ಬಿಸಿ ಬಿಸಿಯಾಗಿ ಹೋಳಿಗೆ ರೆಡಿ ಆಗಿದೆ. ನೀವು ಇದನ್ನು ಬಿಸಿ ಬಿಸಿ ತುಪ್ಪದ ಜೊತೆ ಹಾಕಿನೂ ತಿನ್ಬೋದು, ಕೆಲವೊಬ್ರು ಇದನ್ನು ಹಾಲ ತುಪ್ಪ ಎರಡನ್ನು ಹಾಕ್ಕೊಂಡು ತಿಂತಾರೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ನೀವು ಇದನ್ನು ನನ್ನ ರೀತಿಯಲ್ಲಿ ಒಮ್ಮೆ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.